ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟೋನ್ ಚೈನನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಕಲಿಯೋಣ. ತುಂಬ ಜನ ಬಿಗಿನರ್ಸ್ಗಳಿಗೆ ಸ್ಟೋನ್ ಚೈನ್ ಹಾಕೋದು ತುಂಬಾ ಕಷ್ಟ ಆಗಿರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈಸಿಯಾಗಿ ನಾವು ಯಾವ ರೀತಿ ಸ್ಟೋನ್ ಚೈನನ್ನು ಹಾಕ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಥರ ನಾನಿಲ್ಲಿ ಆ ಗೆರೆನ ಹಾಕ್ಕೊಂಡಿದ್ದೀನಿ ಫಸ್ಟು, ಯಾಕಂದರೆ ನಮಗೆ ಸ್ಟ್ರೈಟಾಗಿ ಬರಬೇಕಲ್ವ ಲೈನು, ಅದಕ್ಕೋಸ್ಕರ ಒಂದು ಗೆರೆನ ಹಾಕ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ತುಂಬ ಜನ ಇನ್ನೊಂದು ವಿಷಯ ಹೇಳಬೇಕು ಏನಪ್ಪ ಅಂತಂದರೆ, ತುಂಬ ಜನ ಏನು ಮಾಡ್ತೀರಾ, ಸ್ಟೋನ್ ಚೈನ್ನ ಸ್ಟಾರ್ಟಿಂಗಲ್ಲಿ ಅಂಟಿಸ್ಕೋತೀರಾ, ಈ ಥರ ಗ್ಲೂನೆಲ್ಲ ಹಾಕ್ಕೊಂಡು ಗ್ಲೂ ಹಾಕೊಂಡು ಅಂಟಿಸ್ಕೋತೀರಾ. ಆಮೇಲೆ ಏನು ಮಾಡ್ತೀರಾ, ಸ್ಟಿಚ್ ಹಾಕೋಕೆ ಹೋಗ್ತೀರಾ. ಅದು ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ, ಗ್ಲೂ ನಮಗೆ ಈ ಕಡೆ ಆ ಕಡೆ ಎಲ್ಲ ಬಂದಿರುತ್ತೆ. ಅವಾಗ ಸ್ಟಿಚ್ ಹಾಕ್ಬೇಕಾದ್ರೆ ನಮಗೆ ಸೂಜಿ ನೀಡಲ್ ಇರುತ್ತಲ್ಲ, ಹ್ಯಾರಿ ನೀಡಲು, ಅದು ನೀಟಾಗಿ ಬಟ್ಟೆ ಒಳಗಡೆ ಹೋಗಲ್ಲ, ಪದೇ ಪದೇ ದಾರ ಕಟ್ಟಾಗ್ತಿರುತ್ತೆ. ಈ ಥರ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಗ್ಲೂ ಹಾಕಿ ಅಂಟಿಸ್ಕೊಂಡು ಸ್ಟೋನ್ ಚೈನ ಹಾಕಬಾರ್ದು. ಸ್ಟೋನ್ ಚೈನ ನಾವು ಡೈರೆಕ್ಟಾಗಿ ಈ ಥರನೇ ಇಟ್ಕೊಂಡು ಒಂದು ಗೆರೆನ ಹಾಕ್ಕೊಳ್ಳಿ, ಅಥವಾ ಬ್ಲೌಸ್ಗೆ ವರ್ಕ್ ಮಾಡ್ತೀರಾ ಅಂದರೆ ಡೈರೆಕ್ಟಾಗಿ ಇದನ್ನು ಇಟ್ಕೊಂಡೆ ನಾವು ನೀಡಲ್ಲಿಂದಾನೇ ದಾರದಿಂದ ಫಿಲ್ ಮಾಡ್ಕೊತಾ ಬರಬೇಕು. ಯಾವುದೇ ಕಾರಣಕ್ಕೂ ನೀವು ಗ್ಲೂನ ಯೂಸ್ ಮಾಡಿ ಸ್ಟೋನ್ ಚೈನ್ನ ಅಂಟಿಸ್ಕೊಳ್ಳೋಕೆ ಹೋಗ್ಬೇಡಿ. ಯಾರೋ ತುಂಬ ಜನ ವಿಡಿಯೋಗಳಲ್ಲಿ ತೋರಿಸಿದ್ದಾರೆ, ನಾನು ಕೂಡ ನೋಡಿದ್ದೀನಿ ಅದನ್ನ ಯೂಟ್ಯೂಬಲ್ಲಿ. ಅದು ಈಸಿ ಆಗಲಿ ಅನ್ನೋದಕ್ಕೋಸ್ಕರ ನಾವು ಸ್ಟೋನ್ ಚೈನ್ನ ಫಸ್ಟೇ ಅಂಟಿಸ್ಕೋಬೇಕು, ಆಮೇಲೆ ಹಾಕಬೇಕು ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ಫಿನಿಶಿಂಗು ಕೂಡ ಚೆನ್ನಾಗಿ ಬರೋದಿಲ್ಲ, ಮತ್ತು ವರ್ಕ್ ಮಾಡೋಕ್ಕೂ ಕೂಡ ತುಂಬ ಹಿಂಸೆ ಆಗುತ್ತೆ. ಹಾಗಾಗಿ ಇದನ್ನು ಮೊದಲು ತಲೆ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಗ್ಲೂ ಹಾಕಿ ಸ್ಟೋನ್ ಚೈನ ಅಂಟಿಸ್ಕೋಬಾರ್ದು. ಆಫ್ ಮಾಡೋದು. ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ನಾವು ಚೈನ್ ಸ್ಟಿಚ್ ಹಾಕ್ಬೇಕಾದ್ರೆ ಥ್ರೆಡ್ನ ಹೇಳ್ಕೊತೀವಿ, ಅದೇ ರೀತಿ ಥ್ರೆಡ್ನ ತಗೋಬೇಕು. ನೋಡಿ, ಸ್ಟಾರ್ಟಿಂಗ್ ನೀವು ಥ್ರೆಡ್ನ ಹೇಳ್ಕೊಳ್ಳಿ, ಆಮೇಲೆ ಇದೇನಿದೆ ಥ್ರೆಡ್ ಬೇರೆ ಕಲರ್ ಕೊಡ್ತೀವಿ. ಸ್ಟಾರ್ಟಿಂಗಲ್ಲಿ ಸ್ಟಿಚಸ್ನ ಹಾಕೋತೀವಿ, ಅದೇ ರೀತಿ ಸ್ಟಿಚ್ನ ಹಾಕ್ಕೊಳ್ಳಿ. ಅದಾದ ನಂತರ ಇದನ್ನು ಇಟ್ಕೊಳ್ಳಿ. ನಿಮಗೆ ಎಲ್ಲಿಂದ ಸ್ಟಾರ್ಟ್ ಆಗಬೇಕು ನೋಡಿಕೊಂಡು ಇದನ್ನು ಸ್ಟ್ರೈಟಾಗಿ ಈ ಥರ ಇಟ್ಕೊಳ್ಳಿ. ನೋಡಿ, ಇಲ್ಲಿಗೊಂದು ಸ್ಟಿಚ್ ಹಾಕಿ ಮತ್ತು ರಿಟರ್ನ್ ಬಂದು ಪಕ್ಕದಲ್ಲಿ ಇಲ್ಲಿ ನಾವು ಒಂದೊಂದು ಸ್ಟೋನ್ಗೂ ಕೂಡ ಸ್ಟಿಚಸ್ನ ಹಾಕಬೇಕಾಗುತ್ತೆ. ನೋಡಿ, ಮತ್ತು ರಿಟರ್ನ್ ಬನ್ನಿ, ಮತ್ತು ಪಕ್ಕಕ್ಕೆ ಬನ್ನಿ, ಮತ್ತು ಸ್ಟೋನ್ ಸ್ಟೋನ್ ಸುತ್ಕೊಳ್ಳೋದು, ಮತ್ತು ರಿಟರ್ನ್ ಬರೋದು, ಮತ್ತು ಪಕ್ಕಕ್ಕೆ ಬರೋದು. ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ? ನೋಡಿ, ಸ್ಟೋನ್ಗೆ ದಾರನ ಸುತ್ತಕೊಂಡು ಮತ್ತೆ ರಿಟರ್ನ್ ಬರಬೇಕು, ಮತ್ತು ಪಕ್ಕಕ್ಕೊಂದು ಸ್ಟಿಚ್ ಹಾಕಬೇಕು, ಮತ್ತು ಸ್ಟೋನ್ ಸುತ್ತಕೊಂಡು ಒಂದು ಸ್ಟಿಚ್ನ ಹಾಕು. ಇದೇ ಥರ ನೀವು ಮೆಥಡ್ನ ಫಾಲೋ ಮಾಡಿದ್ರೆ ನಿಮಗೆ, ನಾನು ರೆಡ್ ಕಲರ್ ದಾರದಲ್ಲಿ ತೋರಿಸ್ತಾ ಇದ್ದೀನಿ, ಯಾಕೆ ಅಂದರೆ ನಿಮಗೆ ನೀಟಾಗಿ ಕಾಣಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ರೆಡ್ಡಲ್ಲಿ ತೋರಿಸ್ತಾ ಇದ್ದೀನಿ.
ನೋಡಿ, ಇಷ್ಟು ತುಂಬಾ ನೀಟಾಗಿ ಬರುತ್ತೆ. ನಾವು ಒಂದೊಂದು ಸ್ಟೋನ್ಗೂ ಕೂಡ ಸ್ಟಿಚಸ್ನ ಹಾಕಿದ್ರೆ ಎಲ್ಲೂ ಕೂಡ ಅಲ್ಗಾಡೋದಿಲ್ಲ ಆ ಸ್ಟೋನ್ ಕೂಡ. ಆಮೇಲೆ ಲೈನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಲೈನು. ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದು ಸ್ಟಾರ್ಟಿಂಗಲ್ಲಿ ನಿಮಗೆ ಬರೋದಿಲ್ಲ, ಆಮೇಲೆ ನೀವು ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಹತ್ರದಿಂದ ತೋರಿಸು. ನೋಡಿ, ಇಲ್ಲಿ ನಾನು ಸ್ಟಾರ್ಟಿಂಗ್ ದಾರ ಹಾಕ್ಕೊಂಡೆ, ಹತ್ರದಿಂದ ತೋರಿಸು. ಪಕ್ಕದಲ್ಲಿ ಒಂದು ಸ್ಟಿಚ್ ಹಾಕು, ಮತ್ತು ಒಳಗಡೆ ಒಂದು ಸ್ಟಿಚ್ಚು, ಮತ್ತು ಪಕ್ಕದಲ್ಲಿ ಒಂದು ಸ್ಟಿಚ್ಚು, ಮತ್ತು ಸ್ಟೋನ್ ಚೈನ ಸುತ್ತಿ ಒಂದು ಸ್ಟಿಚ್ಚು. ಈ ಥರ ಹಾಕೋದ್ರಿಂದ ನಮಗೆ ನಮ್ಮ ಬ್ಲೌಸ್ ವರ್ಕ್ ಏನಿರುತ್ತೆ ಅದು ತುಂಬ ನೀಟಾಗಿ ಕಾಣಿಸುತ್ತೆ ವರ್ಕು. ಆ ಗ್ಲೂ ಹಾಕೋದ್ರಿಂದ ಏನಾಗುತ್ತೆ, ನೀಟಾಗಿ ಕಾಣಿಸೋದು ಇಲ್ಲ, ಅದು ವೈಟ್ ವೈಟ್ ಗ್ಲೂ ಹಂಗೆ ಕಾಣಿಸ್ತಿರುತ್ತೆ, ಅದು ವರ್ಕು ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಈ ಥರ ಮಾಡಿಕೊಂಡ್ರೆ ನೀವು ತುಂಬಾ ಚೆನ್ನಾಗಿ ವರ್ಕು ಫಿನಿಶಿಂಗ್ ಬರುತ್ತೆ. ಇದ್ರ ಪಕ್ಕದಲ್ಲಿ ನೀವು ಈ ಕಡೆ ಆ ಕಡೆ ಇದು ಶುಗರ್ ಬೀಡನ್ನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕಿ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಮತ್ತು ಒಂದು ನಾಟ್ ಹಾಕ್ತಾಯಿದ್ದೀನಿ, ಇಲ್ಲಿಗೆ ವರ್ಕ್ನ ಫಿನಿಶಿಂಗ್ ಮಾಡಿ ನಾಟ್ ಹಾಕ್ತಾಯಿದ್ದೀನಿ. ಇವಾಗ ಶುಗರ್ ಬೀಡಲ್ಲಿ ಹಾಕ್ಕೊಳ್ಳೋಣ, ಶುಗರ್ ಬೀಡನ್ನ ಹಾಕ್ಕೊಳ್ಳೋಣ ಇವಾಗ. ನೋಡಿ, ಇಲ್ಲಿ ನಾವು ಶುಗರ್ ಬೀಡನ್ನ ಹಾಕಬೇಕಾದ್ರೆ ಎರಡೆರಡೇ ಶುಗರ್ ಬೀಡನ್ನ ಹಾಕಿದ್ರೆ ನೀಟಾಗಿ ಬರುತ್ತೆ ವರ್ಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿದೆ ಶುಗರ್ ಬೀಡ್ ಹಾಕಿದ್ಮೇಲೆ. ಈ ಥರ ನಾವು ವರ್ಕ್ ಮಾಡ್ಕೊಳ್ಳೋದ್ರಿಂದ ಸ್ಟ್ರೈಟಾಗಿ ಬರುತ್ತೆ ವರ್ಕು, ಮತ್ತು ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನೀವು ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ ಬ್ಲೌಸ್ ವರ್ಕ್ಗಳಾಗಿರ್ಬೋದು. ಈ ರೀತಿ ನೀವು ಸ್ಯಾರಿ ವರ್ಕ್ ಮಾಡ್ತೀನಿ ಅಂದ್ರೂ ಕೂಡ ವರ್ಕ್ ಮಾಡ್ಕೋಬೋದು, ಇಲ್ಲ ಲೆಹಂಗಾ ಬ್ಲೌಸ್ಗಳು ಮಾಡ್ಕೋಬೋದು. ಇವಾಗೆಲ್ಲ ವರ್ಕೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ. ನೀವು ಕಲಿಯೋದಿದ್ರೆ ಈಗಲೇ ಕಲೀರಿ. ತುಂಬ ಜನ ಕಾಲ್ ಮಾಡ್ತಿರ್ತಾರೆ, ಮ್ಯಾಮ್ ನಮಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಥವಾ ಸ್ವಲ್ಪ ಕೆಲಸಗಳಿದೆ, ಆಮೇಲೆ ಮುಗಿಸ್ಕೊಂಡು ನಾವು ವರ್ಕ್ ಕಲಿತೀವಿ ಅಂತೆಲ್ಲ ಹೇಳ್ತಾ ಇರ್ತೀರ. ನಾನು ಹೇಳೋದೇನಪ್ಪ ಅಂತಂದರೆ, ಯಾವ ಟ್ರೆಂಡ್ ನಡೀತಾ ಇರುತ್ತೆ ಆವಾಗಲೇ ಅದನ್ನು ಕಲ್ತ್ಬಿಡ್ಬೇಕು. ಆ ಟ್ರೆಂಡೆಲ್ಲ ಮುಗಿದೋದ್ಮೇಲೆ ಕಲಿತ್ರೆ ಯೂಸ್ ಇಲ್ಲ. ಇವಾಗ ಇದು ಆರಿ ವರ್ಕ್ ಯಾವುದೇ ಮದುವೆಗಳಲ್ಲಿ ನೋಡಿದ್ರು ನಾವು ಆರಿ ವರ್ಕ್ ಬ್ಲೌಸ್ಗಳು ಹಾಕ್ಕೊಂಡಿರ್ತಾರೆ. ಇವಾಗ ಮಿಷಿನ್ ವರ್ಕು ಟ್ರೆಂಡು ಸ್ವಲ್ಪ ಕಡಿಮೆ ಆದರೂ ಕೂಡ ಆರಿ ವರ್ಕು ತುಂಬ ಚೆನ್ನಾಗಿ ನಡೀತಿದೆ ಟ್ರೆಂಡು. ಇವಾಗ ನೀವು ಕಲ್ತ್ರಿ ಅಂತಂದರೆ ಯಾವ ವರ್ಕ್ಗಳು ತುಂಬಾ ಬರ್ತವೆ ಬ್ಲೌಸ್ಗಳು. ನೀವು ಟ್ರೆಂಡೆಲ್ಲ ಮುಗಿದ್ಮೇಲೆ ಕಲಿತ್ರೆ ನಿಮಗೇನಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಬಂದು ನನ್ನ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ನಾನು ಇಲ್ಲಿಗಿಂತನೂ ಕೂಡ ತುಂಬ ನೀಟ್ನೆಸ್ಸಾಗಿ ವೀಡಿಯೋಸ್ಗಳನ್ನ ಮಾಡಿ ನಿಮಗೆ ನಾನು ಕೊಡ್ತೀನಿ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕೇಳ್ಬೋದು ನೀವು, ಮೇಡಮ್ ಈ ಥರ ಡೌಟ್ಸ್ ಇದೆ ನನಗೆ ಅಂತ. ನಾನು ಆ ಡೌಟ್ನು ಕೂಡ ಕೂಡ ಕ್ಲಿಯರ್ ಮಾಡಿಕೊಡ್ತೀನಿ ನಿಮಗೆ.
ಮತ್ತು ನೀವು ಯಾವ ಥರ ಹಾಕಿದ್ದೀರಾ ಅನ್ನೋದು ಕೂಡ ನೋಡಿ, ನೀವು ಸರಿ ಹಾಕಿದ್ದೀರಾ ತಪ್ಪು ಹಾಕಿದ್ದೀರಾ ಅಂತ ಕೂಡ ನಾವು ಹೇಳೋದ್ರಿಂದ ನೀವು ಈಸಿಯಾಗಿ ನೀವು ಆರಿ ವರ್ಕ್ನ ಕಲಿಬಹುದು. ತುಂಬ ಜನಕ್ಕೆ ಅದೇ ಡೌಟು, ಆನ್ಲೈನ್ ಕ್ಲಾಸಲ್ಲಿ ಹೆಂಗಪ್ಪ ಕಲಿಯೋಕ್ಕೆ ಸಾಧ್ಯ ಅಂತ. ಇಲ್ಲ, ಕಲಿಬೋದು ಆನ್ಲೈನ್ ಕ್ಲಾಸಲ್ಲಿ. ಯಾಕಂದರೆ ಹಿಂದೆ ನಾವು ಇರ್ತೀವಿ, ನೀವು ಸರಿ ಮಾಡಿದ್ದೀರೋ ತಪ್ಪು ಮಾಡಿದ್ದೀರೋ ಮತ್ತು ನೀವು ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡೋಕ್ಕೋಸ್ಕರ ನಾವಂತ ಇರ್ತೀವಲ್ವ. ಹಾಗಾಗಿ ಆನ್ಲೈನ್ ಕ್ಲಾಸಲ್ಲಿ ನೀವು ಖಂಡಿತವಾಗ್ಲೂ ವಿಡಿಯೋಸ್ ನೋಡಿ ಆರಿ ವರ್ಕ್ನ ಕಲಿಬೋದು. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ನ ಪಡ್ಕೊಳ್ಳಿ. ನನ್ನ ನಂಬರ್ ಸ್ಕ್ರೀನ್ ಮೇಲಿದೆ ನೋಡಿ, ಕಾಲ್ ಮಾಡಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸುತ್ತ ಶುಗರ್ ಬಿಡನ್ನ ಹಾಕಿ, ಆ ಕಡೆ ಈ ಕಡೆ ಶುಗರ್ ಬೀಡ್ ಹಾಕಿ ಮಧ್ಯದಲ್ಲಿ ಸ್ಟೋನ್ಸನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವರ್ಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೆಡ್ ಥ್ರೆಡ್ ಯಾಕೆ ಹಾಕಿದ್ದೀನಿ ಅಂದರೆ ನಿಮಗೆ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ನಾನು ರೆಡ್ ಥ್ರೆಡ್ ಹಾಕಿದ್ದೀನಿ. ಇದಿಷ್ಟು ನಾನು ಹಾಕಿಲ್ಲ, ಇಷ್ಟು ಮಾತ್ರ ಹಾಕಿದ್ದೀನಿ ನಾನು. ಆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತೇಳಿ ಇಷ್ಟು ಹಾಕಿ ಹಾಕಿದ್ದೀನಿ. ನೋಡಿ, ಒಂದು ನಿಮಿಷ ಕಟ್ ಮಾಡಿ. ಇವಾಗ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಓಕೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ನಾವೊಂದು ಲೈಕ್ ಮಾಡಿ ಮತ್ತು ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ವೀಡಿಯೋಸ್ಗಳನ್ನ ನಾನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching friends. Thank you.